ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ ರೀ.
ಹಲೋ.
ಹಾಂ, ನಮಸ್ಕಾರ ರೀ.
ನಮಸ್ಕಾರ ಅಣ್ಣ. ಇದೊಂದು ಫಾರ್ಮ್ ಟ್ರ್ಯಾಕ್ ಒಂದು ಟ್ರ್ಯಾಕ್ಟರ್ ಕಳಿಸ್ಕೊಡಿದ್ರಲ್ಲ?
ಹಾಂ, ಕಳ್ಸೀನಿ ರೀ.
ಎಷ್ಟು ಮಾಡಲ್ ಇದು?
16 ಮಾಡಲ್ ಸರ್.
ಓನರ್ ಎಷ್ಟಾಗಿದ್ದಾರೆ?
ಓನರ್ ಸಿಂಗಲ್ ಓನರ್, ಹೊಸಾದು ನಾವ ತಂದದ ರೀ.
ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಇನ್ಶೂರೆನ್ಸ್ ಏನೋ ಲ್ಯಾಪ್ಸ್ ಆಗೈತೆ ಸರ, ಕಟ್ಬೇಕು ರೀ.
ಕಟ್ಕೊಡ್ತೀರಾ?
ಹಾಂ.
ಲೋನ್ ಏನಾರು ಐತಾ ಗಾಡಿ ಮೇಲೆ?
ಲೋನ್ ಇಲ್ಲ ಸರ್, ಕ್ಲಿಯರ್ ಐತ್ರಿ.
ಕ್ಲಿಯರ್ ಆಗಿದೆಯಾ?
ಹಾಂ ರೀ.
ಎಷ್ಟು HP ಗಾಡಿ ಇದು?
ಇದು 55 ರೀ.
50 HPನಾ?
ಹಾಂ ರೀ.
ಇಂಜಿನ್ ಮತ್ತೆ ಏನೇನು ಕೊಡ್ತೀರಾ ಜೊತೆಗೆ?
ಇಂಜಿನ ಎಡಗಾಲ್ ಡಬ್ಬಿ ಐತ್ರಿ, ಮತ್ತು ಲೂಟ್ರ್ ಐತಿ, ಸಾಮಾನು ಅದಾವೆಲ್ಲ ರೀ. ಗಳೆ ಐತಿ, ಹರಗು ದಿಂಡ, ರೈಜರ, ಲುಟ್ರ, ಗಳೆ ಸಾಮಾನು ಎಲ್ಲ ಅದಾವ, A to Z ಸಾಮಾನು ಅದಾವ ರೀ.
ಎಷ್ಟಿದಾವೆ ಸಾಮಾನುಗಳು ಇಂಜಿನ್ ಜೊತೆ? ಒಂದ್ ಐದು ಇದಾವ?
ಹಾಂ ರೀ, ಇದ್ರಿ ಇದನ್ ರೀ ಗಳೆ ರೀ, ಲುಟ್ರ, ದಿಂಡ, ರೈಜರ, ಗುರಾ, ರೈಜರ, ಹರ್ಗುದ್ರಿ.
ಟ್ರೈಲರ್ ಅಣ್ಣ?
ಮಣ್ ಮಣ್ ಎಳ್ಸು ಪಳಿಸದ ಐತಿ.
ಹೌದಾ?
ಹಾಂ ರೀ.
ಎಲ್ಲ ಸೇರ್ ಕೊಡ್ತಾ ಇದೀರಾ?
ಹಾಂ, ಎಲ್ಲ ಒಟ್ಟು ಟೋಟಲ್ ರೀ.
ಎಷ್ಟು ಗಂಟೆ ಓಡಿದೆ ಗಾಡಿ ಇದು?
ಹೆಂಗ್ರಿ?
ಎಷ್ಟು ರನ್ನಿಂಗ್ ಆಗಿದೆ ಗಾಡಿಯಿಂದ?
ರನ್ನಿಂಗ್ ನೋಡಿಲ್ಲ ಸರ್ ಅದನ್ನ.
ನೋಡಿಲ್ವಾ? ಇದು ಗಂಟೆಗೆ ಎಷ್ಟು ಲೀಟರ್ ತಗೊಳ್ತೆ ಡೀಸೆಲ್?
ನೋಡಿಲ್ಲ ಸರ್. ಇದು ಮೂರ, ಮೂರುವರೆ, ಮೂರ ಸುಡ್ತೈತ್ರಲ್ಲ.
ಮೂರು ಮೂರುವರೆ.
ಗಳಕ ಗಳಕ ಮೂರು ಹೊಡಿತೈತ್ರಿ. ಲುಟ್ರಕ ಮೂರುವರೆ ಹೊಡಿತೈತ್ರಿ.
ಹೌದಾ?
ಹಾಂ.
ನಿಂದು?
ಹೆಂಗ್ರಿ?
ಲೊಕೇಶನ್ ಎಲ್ಲಿ ಗಾಡಿ ಇರೋದು?
ಲೊಕೇಶನ್ ಜಮಖಂಡಿ ತಾಲೂಕು, ಹಿರೇಪಡ್ಸಲ್ಗಿರಿ.
ಜಮಖಂಡಿ ತಾಲೂಕು?
ಹಿರೇಪಡ್ಸಲ್ಗಿರಿ.
ಹಿರಿಯ ಪರ್ಸರಿಗೆ ಅಂತನಾ?
ಹಾಂ ರೀ, ತೋಟದಾಗ ಅದ ರೀ ಸ್ವಲ್ಪ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಎಲ್ಲ ಸೇರಿ?
ಸರ, ರೇಟ 8 ಹೇಳೀವಿ.
8 ಲಕ್ಷ ಹೇಳ್ತಿದ್ದೀರಾ?
ಹಾಂ ರೀ.
ಎಲ್ಲ ಸಾಮಾನು ಮತ್ತೆ ಟ್ರ್ಯಾಕ್ಟರ್ ಸೇರಿ?
ಹಾಂ, ಎಲ್ಲ ಕೊಡ್ಸಿ ಸರ್.
ಫೈನಲ್ ಅಣ್ಣ?
ಫೈನಲ್ ನಿಮ್ಮ ಕಡೆ ಬಂದ್ರೆ ಒಟ್ಟು ನೋಡಿ ನೆಗೋಸಿಯೇಟ್ ಮಾಡೋಣ ರೀ.
ಎಷ್ಟಕ್ಕೆ ಮಾಡ್ಕೊಡ್ತೀರಾ ಫೈನಲ್?
ಫೈನಲ್ ಒಂದು 7.5.
7.5 ಲಕ್ಷ?
ಹಾಂ.
ಎಲ್ಲ ಸೇರಿ ಫೈನಲ್?
ಹಾಂ ರೀ.
ಓಕೆ ಓಕೆ, ಕಳ್ಸ್ಕೊಡ್ತೀವಿ ನಮ್ಮ ಕಡೆಯಿಂದ.
ಹಾಂ ಸರ್.
ನಮ್ಮ ಚಾನಲ್ ಕಡೆಯಿಂದ ಬಂದ್ರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿರ.
ಓಕೆ ಓಕೆ ಸರ್, ನಾ ಒಂದು 10-20 ಸಾವಿರ ಬಿಡೋಣ sir.
Okay okay, thank you.
ಹಾಂ, ಓಕೆ.